16 ಫೆಸ್ಟಿವಲ್ ಆಗಿದೆ, ಸಾಕಷ್ಟು ಜನ ಅಕಾಡೆಮಿ ಅಧ್ಯಕ್ಷರಾಗಿದ್ದಾರೆ.
ಹಾ ಹಾ,
16 ಫೆಸ್ಟಿವಲ್ ಅಲ್ಲಿ ಆಗದಂತಹ ಕಾಂಟ್ರೊವರ್ಸಿ ಸಾಧು ಕೋಕಿಲ ಅವರು ಅಧ್ಯಕ್ಷರಾದಂತಹ ಸಂದರ್ಭದಲ್ಲಿ ಯಾಕಾಗಿದೆ? ಇಂಡಸ್ಟ್ರಿಯಲ್ಲಿ ಸಾಧು ಕೋಕಿಲ ಅವರ ಕಾಲೆಳೆಯುವಂತ ಜನ ಜಾಸ್ತಿ ಇದ್ದಾರ?
ಅದನ್ನ ನಾನು ಮಾತಾಡಬಾರ್ದು. ನೋಡಿ
Obviously it is no.
ನೋಡಿ, ಪ್ರತಿಯೊಬ್ಬರು ಬಂದಾಗಲೂ ಒಂದೊಂದು ಸರಿ ಒಂದೊಂದು ಕಾಂಟ್ರವರ್ಸಿನೋ ಇನ್ನೊಂದು ಏನೋ ಮ್ಯಾಟ್ರು ಏನಾದ್ರು ಒಂದು ಬರಲೇಬೇಕು, ಇಲ್ಲಾಂದ್ರೆ ಅದು ಹಿಟ್ ಆಗಲ್ಲ. ಈಗ ನಮ್ದು ಕಾಂಟ್ರವರ್ಸಿನೇ ಏನೋ ಆಗಿದೆ, ಆದ್ರೂ ಕೂಡ ನಮಗೆ ಈ ನಮ್ಮ 16ನೇ ಏನು ನಮ್ಮ ಇಂಟರ್ನ್ಯಾಷನಲ್ ಫೆಸ್ಟಿವಲ್ ಇದೆ, ತುಂಬಾ ದೊಡ್ಡ ಹಿಟ್ ಆಗಿದೆ. ಹಿಟ್ ಆಗಿದೆಯಾ ಇಲ್ವಾ? ಖಂಡಿತ ಹಿಟ್ ಆಗಿದೆ. ಎಲ್ಲ ಜನರ ಈ ಫೆಸ್ಟಿವಲ್ ಅಲ್ಲಿ ಬಂದಂತ ಎಲ್ಲರೂ ಕೂಡ ಬಹಳ ಸಂತೋಷ ಪಡ್ತಾರೆ. ಅದೇ ನಮಗೆ ಬೇಕಾಗಿದೆ.
ಹೊರಗಡೆನವ್ರು ಕಾಲೆಳೆಯುವುದು ಓಕೆ, ಇಂಡಸ್ಟ್ರಿ ಒಳಗಿನವರು ತುಂಬಾ ಜನ ಸಾಧು ಕೋಕಿಲ ಅವ್ರು ನಮ್ಮನ್ನ ನೋಡಿದ್ರು ನೋಡಲ್ರು, ನಮ್ಗೆ ಇನ್ವಿಟೇಷನ್ ಕೊಟ್ಟಿಲ್ಲ, ಈ ರೀತಿಯಾದಂತಹ ಚರ್ಚೆಗಳು.
ಅವ್ರಿಗೆ ಒಳಗಿನ ಪ್ರೀತಿ, ಅದು ಅವ್ರ ಒಳಗಿನ ಪ್ರೀತಿ. ಎಲ್ರು ನನ್ನ ನೋಡಿ, ಸಾಧು ಕೋಕಿಲ ಪ್ರತಿಯೊಬ್ಬರ ಮನೆಯ ಮಗ, ಇದು ಒಪ್ಕೊಳ್ತೀರ ನೀವು? ಯಾವುದೇ ಮನೆ ಆಗ್ಲಿ, ಯಾರೇ ಇಂಡಸ್ಟ್ರಿಯವರಾಗ್ಲಿ, ಎಲ್ರು ಸಾಧು ಕೋಕಿಲ ಅಂತ ತಕ್ಷಣ ಏಯ್ ಸಾರ್ ನೀವು ನೋಡಿನೇ ನಾನು ಮಲ್ಗೋದು ಅಂತಾರೆ.
ಪಾಪ, let's
ಅದು ಸಹಜ.
sir, ಈಗ ನಿನ್ನೆ
appreciate his efforts. Yeah, ಪಾಪ ಅವರು,
ಸರ್, ನಿನ್ನೆ ಅದೇ ನೀವು ಮತ್ತೆ ಕಲಾವಿದರ ಸಂಘದ ನಮ್ಮ ಕಾರ್ಯದರ್ಶಿ ರಾಕ್ಲೈನ್ ವೆಂಕಟೇಶ್ ಸರ್ ವಿಧಾನಸೌಧ ಹತ್ರ ಹೋಗಿದ್ರಿ ಅಂತ. ಇದೆಲ್ಲ ಬೆಳವಣಿಗೆ ಆದ ನಂತರ ಮತ್ತೆ ಸರ್ಕಾರದ ಪ್ರಮುಖರ ಜೊತೆ ಇದನ್ನ ಸರಿಪಡಿಸುವಂತ ನಿಟ್ಟಿನಲ್ಲಿ ಆಗಿರುವಂತ ಬೆಳವಣಿಗೆ ವಿಚಾರ ಚರ್ಚೆ ಆಯ್ತಾ?
ಯಾವ್ದು ಸರಿ,
ಅಂದ್ರೆ ಈಗ ಕಲಾವಿದರ ವಿಚಾರ ಬಂತು, ಕಲಾವಿದರು ಬರ್ಲಿಲ್ಲ, ಕಲಾವಿದರು ಒಗ್ಗಟ್ಟಬೇಕು ಮತ್ತೆ ಬರ್ಲಿಲ್ಲ ಫಿಲಂ
ಯಾವ ವಿಷಯ ಅಂತ ನೀವು ಹೇಳ್ಬೇಕು
ಕಾರ್ಯಕ್ರಮಕ್ಕೆ ಬಂದಿಲ್ಲ ಅನ್ನುವಂತ ವಿಚಾರ ಸರ್.
ಫೆಸ್ಟಿವಲ್ ಅನ್ನುವಂತ ವಿಚಾರ ಬಂತಲ್ಲ, ರಾಕ್ಲೈನ್ ವೆಂಕಟೇಶ್ ಅವರು ನೀವು ಪರ್ಟಿಕ್ಯುಲರ್ ಆಗಿ ಹೋಗಿದ್ದು.
ಸರ್? ಇವಾಗ್ಲೂ ನಾನು ಕ್ಲಾರಿಫಿಕೇಶನ್ ಕೊಡ್ತೀನಿ. ಪ್ರತಿ ವರ್ಷದಂತೆ 16ನೇ ಬಿಫೆಸ್ ಇಂಟರ್ನ್ಯಾಷನಲ್ ಫೆಸ್ಟಿವಲ್ ಏನಿದೆ, ನಮ್ಮ ಬುಕ್ಕಲ್ಲಿ ಏನಿದೆ, ಲಾಸ್ಟ್ ಇಯರ್ ಯಾರ್ಯಾರು ಕೊಟ್ಟಿದ್ದಾರೆ, ಯಾರ್ಯಾರಿಗೆ ಪೋಸ್ಟಲ್ ಹೋಗುತ್ತೆ, ಯಾರ್ಯಾರಿಗೆ ಖುದ್ದಾಗಿ ಕೊಡಬೇಕು, ನಾನು ಯಾರ್ಯಾರು ಕೊಟ್ಟಿದ್ದೀನಿ, ಅಷ್ಟು ನಾನು ಡೇ ಒನ್ನಿಂದನೇ ಕ್ಲಾರಿಫಿಕೇಶನ್ ಕೊಡ್ತಾನೆ ಇದ್ದೀನಿ.
ಪಾಪ ಅವ್ರು ನನ್ಗೂ ತೋರ್ಸಿದ್ರು. They have given to everybody.
ಕೊಟ್ಟಿದ್ದೀವಿ ಕೊಟ್ಟಿದ್ದೀವಿ ಕೊಟ್ಟಿದ್ದೀವಿ. ನಾನು ಖುದ್ದಾಗಿ ಹೋಗಿ ಕೆಲವರಿಗೆ ಕೊಟ್ಟಿದ್ದೀವಿ. ನಮ್ಮ ಅನಂತು ಅವರು, ತಿರ್ಗಾ ನೀವು ಇದನ್ನ ಹಾಕಲ್ಲ, ಕಟ್ ಮಾಡ್ಬಿಡ್ಬೇಡಿ. ಅನಂತು, ರಮೇಶು ಮತ್ತೆ ನಮ್ಮಲ್ಲೇ ಸಂಘದ ಲೀಡರ್ ಇಲ್ಲಿದ್ದಾರೆ ನೋಡಿ, ಯಾರು, ಸುಧೀಂದ್ರ ವೆಂಕಟೇಶ್ ಕೂಡ ಎಲ್ಲ ಕಡೆ ಹಂಚಿದ್ದಾರೆ.
ಇಲ್ಲ ಇದೆ
ಇದು ನಿಜ. ಅದರಿಂದಾಗಿ ಅದ್ರ ಬಗ್ಗೆ ತಿರ್ಗಾ ಅದನ್ನೇ ಕೇಳ್ತಾ ಇದ್ರೆ ವೇಸ್ಟ್ ಆಗುತ್ತೆ ಅಲ್ವಾ? ಈಗ ಮುಂದಕ್ಕೆ ಏನು, ಮುಂದಿನ ವರ್ಷ ನಾವೆಲ್ಲ ಕಲಾವಿದರು ಇನ್ನೂ ಮುಂಚೆನೆ ನೀಟಾಗಿ ಸೇರಿ
Sir, next time WhatsApp group ಮಾಡ್ಬಿಟ್ಟು ಎಲ್ಲರಿಗೂ ಒಂದೇ ಸತಿ ಕಳ್ಸ್ಬಿಡಿ ನೀವು.
ಸರ್. ನಾಳೆ ಬಜೆಟ್ ಇದೆ ಸರ್.
ಮೇಡಮ್ ಸರ್ ಒಂದ್ ನಿಮಿಷ
ಅಮ್ಮ, ಅದು ಬರೀ ಇದಲ್ಲ, ಏನಾಗುತ್ತೆ
ಮೇಡಮ್ ಮೇಡಮ್ ಇಲ್ಲ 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 ಮೇಡಮ್, ಸಾರಿ, ಇದು ಇಲ್ಲಿ
ಅವ್ರನ್ನ ಕೇಳಿ. ನಮ್ದು ಕ್ಲಿಯರ್ ಆಯ್ತಾ ಸ್ವಾಮಿ? ನಮಸ್ಕಾರ ಸ್ವಾಮಿ.
ಬಜೆಟ್ ಬಗ್ಗೆ ಏನಾದ್ರು ಚರ್ಚೆ?
ಕೇಳುವಂತ ಪ್ರಶ್ನೆ ಅಲ್ಲ.